ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಾವೀಗ ಮದುವೆದು ಎರಡನೇ ವಿಡಿಯೋ ಇದು ನೋಡಿ. ಫಸ್ಟ್ನೇ ವಿಡಿಯೋ ಯಾರು ನೋಡಿಲ್ಲ ನೋಡಿ, ಓಕೆನಾ? ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಪೂಜೆ ಮಾಡಿಸ್ಕೊಂಡು ಈಗ ಊರಿಗೆ ಹೊರಟಿದ್ದೀವಿ. ದೇವಸ್ಥಾನದಲ್ಲಿದ್ದೀವಿ, ಗಂಡು ಹೆಣ್ಣು ಕರ್ಕೊಂಬಂದೀವಿ ನೋಡಿ. ಇವರೇ ಹೆಣ್ಣು ರೆಡಿಯಾಗಿದ್ದಾರೆ.
ಸಂತೆಬೆನ್ನೂರ್ ಮೇಲೆ ಅಷ್ಟೆಲ್ಲ ಹೋಗೋದೀಗ ಸಾಗರದ ಮೇಲೆ. ಆ ಬಸ್ಸು ಅದ್ರ ಮೇಲೆ ಬರಕ್ಕೆ ಹೇಳು.
ಓಯ್, ಎಲ್ಲೆಡ್ಕಿ ಇಸ್ಕೊಂಬರ ಹೋಗ್ಲಿ.
ನೋಡಿ, ಪಟಾಕಿ ಹೊಡೆದ್ರು. ಇಷ್ಟೊತ್ತು ಮದುವೆ ಎಲ್ಲ ಪಟಾಕಿ ಹೊಡೆದೇ ಹೊಡಿತಾರೆ. ಹಾಗಾಗಿ ಇಲ್ಲಿ ಬಸ್ ನಿಂತಿದೆ ಅಲ್ಲ, ಇದೇ ಬಸ್ಸಲ್ಲೇ ಹೋಗೋದು ಜನಗಳು. ನಾವು ಕಾರಲ್ಲಿ ಹೋಗ್ತಿದ್ದೀವಿ. ನಾವು ಕಾರಲ್ಲಿ ಮುಂದೆ ಹೋದ್ವಿ ಹುಡುಗಿ ಕರ್ಕೊಂಡು. ನೋಡಿ, ಮುಂದ್ಗಡೆ ಕೂತಿದ್ದಾರೆ ಹುಡುಗಿ, ನಾವು ಹಿಂದ್ಗಡೆ ಮೂರು ಜನ ಕೂತಿದ್ದೀವಿ. ನಾನು, ನಮ್ಮ ಮೈದ್ನನ ಹೆಂಡ್ತಿ ಮಗಳಿವರು. ಆಮೇಲೆ ಪಕ್ಕದಲ್ಲಿರೋದು ನಮ್ಮ ಹುಡುಗಿ ಫ್ರೆಂಡು, ಮದುಮಗಳು ಫ್ರೆಂಡ್ ಅವರು. ನೋಡಿ, ಮುಂದೆ ಕೂತಿದ್ದಾರೆ ಮದುಮಗಳು. ನಾವು ಐದು ಜನ ಹೋಗ್ತಾ ಇದ್ದೀವಿ ಮುಂದೆ ಕಾರಲ್ಲಿ. ಆಮೇಲೆ ಬಸ್ನಲ್ಲಿ ಎಲ್ಲ ಜನ ಬರ್ತಿದ್ದಾರೆ ಹಿಂದ್ಗಡೆ. ನಮ್ಮ ಮನೆಯವರು, ನನ್ನ ಮಗ ಅವರೆಲ್ಲ ಬಸ್ಸಲ್ಲೇ ಬರೋದು. ಹಾಗಾಗಿ
You say slow down. I don't like to move too fast. It drowns the truth with things that are not real, and I really want us to be real with love, love that lasts. In the past, I messed up, gave too much.
ಇದು ಬಸ್ಸಲ್ಲಿ ನಮ್ಮ ಮನೆಯವರು ಅವ್ರ ಸೊಸೆಯರ ಜೊತೆ ಡ್ಯಾನ್ಸ್ ಮಾಡ್ತಿರೋದು ಫ್ರೆಂಡ್ಸ್. ಇದು ನನ್ನ ಮಗ ವೀಡಿಯೋ ಮಾಡಿ ಹಾಕಿದ್ರು. ನಾನು ಬಸ್ಸಲ್ಲಿ ಇರಲಿಲ್ವಲ್ಲ, ಹಂಗಾಗಿ ನಾನು ಮುಂದೆ ಕಾರಲ್ಲಿ ಹೋಗಿದ್ನಲ್ಲ, ಇದು ಬಸ್ಸಲ್ಲಿ ಬಂದಿರೋರೆಲ್ಲ ಇವರು. ನಮ್ಮ ಮನೆಯವರು ಹಿಂದ್ಗಡೆ ಇದ್ದಾರಲ್ಲ, ಅವರೇ ನಮ್ಮ ಮನೆಯವರು. ಅವರು ಡ್ಯಾನ್ಸ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಅವರೆಲ್ಲ ಸೊಸೆಯರಾಗಬೇಕು ಕರ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಆಮೇಲೆ ಆವಾಗಲೇ ಪಟಾಕಿ ಹೊಡೆದಿದ್ದು, ಮತ್ತೆ ಪಟಾಕಿ ಹೊಡೆದಿದ್ರು, ಹಾಗಾಗಿ ಅದು ಹಾಕಿದ್ದೆ ಫ್ರೆಂಡ್ಸ್. ಪಟಾಕಿ ತುಂಬ ತಂದಿದ್ದರು. ನೋಡಿ, ಎಷ್ಟು ಚೆಂದ ಡ್ಯಾನ್ಸ್ ಮಾಡ್ತಾರಲ್ವ. ಮದುವೆ ಅಂದಮೇಲೆ ಸೂಪರ್ ಇರುತ್ತೆ ಅಲ್ವಾ. ನನಗೂ ಬೇಜಾರಾಯಿತು ನೋಡಿ, ನಾನು ಬಸ್ಸಲ್ಲಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮುಂದೆ ಮದುಮಗಳನ್ನ ಕರ್ಕೊಂಡು ಹೋಗಲೇಬೇಕಿತ್ತು. ಬಸ್ಸು ಫುಲ್ ತುಂಬಿ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಅಷ್ಟೊಂದು ಜನ ಬಂದಿದ್ದರು ಮದುವೆಗೆ. ನೋಡಿ ಯಾವ ಥರ ಮಾಡ್ತಾರೆ ಡ್ಯಾನ್ಸ್ ಅಲ್ವಾ, ಸೂಪರ್.
ಬಟ್ ಬಸ್ಸಲ್ಲಿ ಬೇರೆ ಸಾಂಗು, ಕನ್ನಡ ಸಾಂಗು ಹಾಕಿದ್ದು ಫ್ರೆಂಡ್ಸ್. ನಾನದು ತೆಗ್ದಿದ್ದೀನಿ, ಯಾಕಂದರೆ ಕಾಪಿ ರೇಟ್ ಬರುತ್ತೆ ಅಲ್ವಾ. ಆ ಸಾಂಗ್ ತೆಗೆದು ಇದು ವೈಟಿಲಿರೋ ಸಾಂಗು ಮ್ಯೂಸಿಕ್ ಹಾಕಿದ್ದೀನಿ ಅಷ್ಟೇ, ಏನು ತಿಳ್ಕೊಬೇಡಿ. ಅದು ಸಾಂಗು ಒಳ್ಳೆ ಸಾಂಗ್ ಹಾಕಿದ್ರು, ದರ್ಶನ್ ಸಾಂಗು. ಬಟ್ ಅದನ್ನು ಮ್ಯೂಟ್ ಮಾಡಿದ್ದೀನಿ ನಾನು, ಕಾಪಿ ರೇಟ್ ಬರುತ್ತೆ ಅಂತ ಮ್ಯೂಸಿಕ್ ಕೊಟ್ಟಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆಂದ ಡ್ಯಾನ್ಸ್ ಮಾಡ್ತಿದ್ದಾರಲ್ವ ಮೂವರು. ಆಮೇಲೆ ನಮ್ಮ ಮನೆಯವರು ಹಿಂದ್ಗಡೆ, ನನ್ನ ಮಗ ಎಲ್ಲ ವೀಡಿಯೋ ಮಾಡಿ ಹಾಕಿದ್ರು. ಬಸ್ಸಲ್ಲಿರೋರಂತೂ ತುಂಬ ಖುಷಿಪಟ್ಟರು, ಎಲ್ಲ ಫ್ಯಾಮಿಲಿ ಮೆಂಬರ್ಸೇ ಅಲ್ವಾ, ಎಷ್ಟು ಖುಷಿಯಾಗಿತ್ತೆ.
Should've let me speed it up. You could have had more of me. And now the time has passed. I see why we were lonely. Should've let me speed it up. You could have had more of me.
ಆಮೇಲೆ ನೋಡಿ ಚೌಟ್ರಿಗೆ ಬಂದ್ವಿ. ಫಸ್ಟು ಊಟ ಮಾಡೋಕೆ ಕೂತ್ಕೊಂಡ್ವಿ, ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಸ್ನ್ಯಾಕ್ಸು ತಿನ್ನಲಿಲ್ಲ ನಾವು, ಏನು ಅಂತ ಗೊತ್ತಿರಲಿಲ್ಲ, ಸ್ನ್ಯಾಕ್ಸು ತಿನ್ನಲಿಲ್ಲ. ಬಟ್ ಅಲ್ಲಿ ಎಲ್ಲ ಶಾಸ್ತ್ರ ಮಾಡಬೇಕಿತ್ತು, ನಾನು ಅಲ್ಲಿದ್ದೆ. ಬಟ್ ಅಲ್ಲಿ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಯಾರೂ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ. ನನ್ನ ಮಗನೂ ಬಂದಿರಲಿಲ್ಲ, ಇನ್ನು ಬಸ್ಸಲ್ಲಿದ್ದರು. ಹಾಗಾಗಿ ನೋಡಿ ಇದೇ ಸ್ಟೇಜು ಸೂಪರಾಗಿತ್ತು ಫ್ರೆಂಡ್ಸ್. ನಾವು ಊಟ ಮಾಡ್ಕೊಂಬಂದು ಕೂತಿದ್ವಿ. ಬಟ್ ಶಾಸ್ತ್ರ ಎಲ್ಲ ಮಾಡಿ ಸುಸ್ತಾಗ್ಬಿಟ್ಟಿತ್ತು, ಸುಮ್ಮ ಕೂತ್ಕೊಂಡ್ಬಿಟ್ಟಿದ್ದೆ ನಾನು ಊಟ ಮಾಡ್ಕೊಂಬಂದು. ನೋಡಿ ಊಟ ಮಾಡ್ಕೊಂಬಂದು ಕೂತಿದ್ವಿ ನಾನು ನನ್ನ ಮಗ. ನಾನು ಊಟ ಮಾಡಿದ್ದೆ ಆಲ್ರೆಡಿ, ನನ್ನ ಮಗ ಊಟ ಮಾಡ್ಕೊಂಬಂದು ಕೂತ್ಕೊಂಡ್ರು. ನನ್ನ ಮಗ, ನನ್ನ ಹಸ್ಬೆಂಡು. ನಮ್ಮ ಹಸ್ಬೆಂಡ್ ಎಲ್ಲೋ ಹೋಗಿದ್ದರು. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸು. ಚೌಟ್ರಿ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ದೊಡ್ಡ ಚೌಟ್ರಿ, ರೂಮ್ಗಳಂತೂ ಚೆನ್ನಾಗಿದ್ವು. ನಾವೇ ಸಪ್ರೇಟು ರೂಮ್ ತೊಗೊಂಡಿದ್ವಿ. ನಮ್ಮ ಮೂವರಿಗೆ ಸಪ್ರೇಟ್ ರೂಮ್ ಇಸ್ಕೊಂಡಿದ್ದೆ ಬೀಗನ. ನೋಡಿ ಇದೇ ಮದುವೆ ಹುಡುಗಿ ನನ್ನ ಮಗಳು, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ವ ಮೈದನ ಮಗಳು. ಫೋಟೋಶೂಟ್ ಎಲ್ಲ ಮಾಡಿಸಿದ್ರು ನಮ್ಮ ಮೈದನ ಮಗಳು, ಹಂಗಾಗಿ ಒಳಗಡೆ ಟಿವಿಲಿ ಹಾಕಿದ್ರು. ನೋಡಿ ಇವರೇ ಮದುಮಗ, ಚೆನ್ನಾಗಿದ್ದಾರಲ್ವ. ನೋಡಿ ಡೆಕೋರೇಷನ್ ಎಲ್ಲ ಎಷ್ಟು ಚೆಂದ ಮಾಡಿದ್ದಾರೆ, ತೋರಿಸ್ತೀನಿ. ಹೊರಗಡೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ಸ್ ಮಾತ್ರ. ನೋಡಿ ಅಲ್ಲಲ್ಲಿ ಫೋಟೋಶೂಟ್ ಮಾಡಿಸಿದ್ದು ಫೋಟೋಗಳು ಹಾಕಿದ್ರು, ಸೂಪರ್ ಇತ್ತು. ಫೋಟೋ ಶೂಟಿಂಗ್ ವೀಡಿಯೋ ಮಾತ್ರ ಸೂಪರಾಗಿದೆ, ಸಾಂಗು ಸೂಪರಾಗಿದೆ ಫ್ರೆಂಡ್ಸ್. ಬಟ್ ಅದು ಹಾಕೋಕ್ಕಾಗಲ್ಲ ಅಲ್ವಾ, ಕಾಪಿ ರೇಟ್ ಬರುತ್ತೆ ಹಂಗಾಗಿ. ನೋಡಿ ಇದೇ ಹೊರಗಡೆದು ಡೆಕೋರೇಷನ್ನು.
ಇದು ನೋಡಿ, ನೈಟು ರಿಸೆಪ್ಷನ್ ಆದಮೇಲೆ ನೈಟು ಎಷ್ಟು 1 ಗಂಟೆ ಆಗಿತ್ತು ಫ್ರೆಂಡ್ಸ್, 2 ಗಂಟೆ ಏನೋ ಆಗಿತ್ತು. ಆವಾಗ ಅರ್ಶಿನ ಹಚ್ಚೋ ಶಾಸ್ತ್ರ ಮಾಡ್ತಾಯಿದ್ರು. ನಮ್ಮನ್ನು ಆವಾಗ ಎಬ್ಬರಿಸಿದ್ರು. ನಾನು ಮಲಗಿಬಿಟ್ಟಿದ್ದೆ ಫುಲ್ಲು ಸುಸ್ತಾಗಿ. ಹಂಗಾಗಿ ನೋಡಿ, ಅದು ಸ್ವಲ್ಪ ವೀಡಿಯೋ ತಗೊಂಡಿದ್ದೀನಿ ಅಷ್ಟೇ, ಅದನ್ನು ತೊಗೊಳೋಕ್ಕಾಗಲಿಲ್ಲ ವೀಡಿಯೋ. ತುಂಬ ಸುಸ್ತಾಗ್ಬಿಟ್ಟಿತ್ತು, ಹಂಗಾಗಿ ಯಾರು ತೆಗಿಯೋರಿರಲಿಲ್ಲ ವೀಡಿಯೋಸು. ನನ್ನ ಮಗನೂ ಮಲ್ಕೊಂಡ್ಬಿಟ್ಟಿದ್ರು. ಇದು ಬೆಳಿಗ್ಗೆದು ಆಲ್ರೆಡಿ. ಬೆಳಿಗ್ಗೆ ನೋಡಿ, ಚಪ್ಪರ ಎಲ್ಲ ಹಾಕಿದ್ದು ರೆಡಿ ಮಾಡಿದರು. 9 ಗಂಟೆಗೆ ಇತ್ತು ಮುಹೂರ್ತ. ಹಂಗಾಗಿ ನೋಡಿ, ನಾವು ರೆಡಿಯಾಗಿ ಬಂದ್ವಿ, ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೀವಿ. ನನ್ನ ಮಗನೂ ಕೂತಿದ್ದಾರೆ ನೋಡಿ ಅಲ್ಲಿ. ನಮ್ಮ ಮನೆಯವರು ಎಲ್ಲೋ ಹೋಗಿದ್ದರು.
ಆವಾಗಲೇ ಗಂಡು ಮದುಮಗನ್ನ ಕರ್ಕೊಂಬಂದ್ರಲ್ಲ, ಆ ಕಡೆ ಈ ಕಡೆ ನಿಂತಿದ್ರಲ್ಲ, ಅವರೇ ನಮ್ಮ ಮೈದ್ನ ಮೈದ್ನ ಹೆಂಡ್ತಿ. ನಮ್ಮ ಕಡೆ ಅವರು ಕರ್ಕೊಂಬಂದರು ಮದುಮಗನ್ನ. ಅಂದರೆ ಏನು ಸೋದರ ಮಾವ ಕರ್ಕೊಂಬರೋದು, ಬಟ್ ಅವ್ರು ಕರ್ಕೊಂಬಂದರು ಗೊತ್ತಾಗಲಿಲ್ಲ ನಮಗೂ, ಅವ್ರ ಕಡೆ ಸಂಪ್ರದಾಯ ಇರಬಹುದದು. ನೋಡಿ, ಎಲ್ಲರೂ ಅಕ್ಕಿ ಕಾಳು ಹಾಕ್ತಿದ್ದಾರೆ, ಕುಂದ್ರಿಸಿದ್ದಾರೆ, ಹಾಲು ತುಪ್ಪ ಬಿಡ್ತಾ ಇದ್ದಾರೆ. ನಾವು ಬಿಡ್ತೀವಿ ಈಗ ಹಾಲು ತುಪ್ಪನ. ಹಾಲು ತುಪ್ಪ ಬಿಟ್ಟಾದಮೇಲೆ ತಾಳಿ ಕಟ್ಟೋದು ನಮ್ಮ ಕಡೆ. ನೋಡಿ, ಎಲ್ಲರೂ ಹಾಲು ತುಪ್ಪ ಬಿಡ್ತಾ ಇದ್ದಾರೆ, ಅವರ ತಂದೆ ತಾಯಿ. ಆಮೇಲೆ ನೋಡಿ, ನಮ್ಮ ಮಗನೂ ಬಿಟ್ಟರು, ಬಟ್ ಅದು ವೀಡಿಯೋ ಆಗಿಲ್ಲ, ಬೇರೆಯವ್ರ ಕೈಲಿ ಕೊಟ್ಟಿದ್ವಿ ನಾವು. ನನ್ನ ಮಗ ಅವ್ರ ಚಿಕ್ಕಪ್ಪನ ಜೊತೆಗೆ ಬಿಟ್ಟರು. ಈಗ ನಾನು ನಮ್ಮ ಮನೆಯವರು ಬಿಡ್ತಾಯಿದ್ದೀವಿ ಹಾಲು ತುಪ್ಪ. ಹೆಣ್ಮಕ್ಳಿಗೆ ಮದುವೆ ಅಂದರೆ ಎಷ್ಟು ಸಂಭ್ರಮ ಸಡಗರ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಆಮೇಲೆ ಅದರಲ್ಲೂ ಮನೆ ಬಿಟ್ಟು ಹೋಗಬೇಕಲ್ಲ, ಹುಟ್ಟಿದ ಮನೆ ಬಿಟ್ಟು ಬೇರೆ ಮನೆಗೆ ಹೋಗಲೇಬೇಕು ಅಲ್ವಾ ಫ್ರೆಂಡ್ಸ್. ಹೆಣ್ಮಕ್ಳು ಹುಟ್ಟಿದ ಮೇಲೆ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅದೇ ನಮ್ಮದು, ಬೇರೆಯವ್ರ ಮನೆಗೆ ಹೋಗಲೇಬೇಕು ಅಲ್ವಾ ಫ್ರೆಂಡ್ಸ್. ನಮ್ಮ ಮೈದನ ಮಗಳು ತುಂಬ ಅಳ್ತಾಯಿದ್ಲು. ನೋಡಿ, ನಾವು ಬಿಡ್ತಾಯಿದ್ದೀವಿ ಹಾಲು ತುಪ್ಪನ, ನಮ್ಮ ಮನೆಯವರು ನಾನು.
ನೋಡಿ, ತಾಳಿ ಕಟ್ಟಿ ಆಯಿತು ಫ್ರೆಂಡ್ಸ್. 100 ವರ್ಷ ಚೆನ್ನಾಗಿ ಸುಖವಾಗಿ ಬಾಳಲಿ ಅಂತ ಹಾರೈಸ್ತೀವಿ ಫ್ರೆಂಡ್ಸ್. ಎಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಇವರಿಬ್ಬರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ತಾಳಿ ಕಟ್ಟಿದ ಮೇಲೆ ಮುಗೀತು, ನಮ್ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಹೋಗಲೇಬೇಕು ಅಲ್ವಾ ಫ್ರೆಂಡ್ಸ್. ಆ ಮನೆಯಲ್ಲಿ ನಾವು ಚೆನ್ನಾಗಿ ಹೊಂದ್ಕೊಂಡು ಹೋಗಬೇಕಷ್ಟೆ ಅಲ್ವಾ ಫ್ರೆಂಡ್ಸ್. ನೋಡಿ, ಎಲ್ಲ ಶಾಸ್ತ್ರ ಮುಗಿದ್ಮೇಲೆ ಎಲ್ಲ ಮುಗಿದ್ಮೇಲೆ ಕುತ್ಕೊಂಡಿರೋದಿದು. ಅದು ಸ್ಟೇಜ್ ಮೇಲೆ ಫೋಟೋ ಅಷ್ಟೇ ತೊಗೊಂಡಿದ್ದೀನಿ, ವೀಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಅದು ಫೋಟೋ ಹಾಕ್ತೀನಿ ಆಮೇಲೆ. ನೋಡಿ, ಎಲ್ಲ ರೆಡಿಯಾಗಿ ಮತ್ತೆ ಕೂತ್ಕೊಂಡಿದ್ದೀನಿ, ಬೇರೆ ಸೀರೆ ಚೇಂಜ್ ಮಾಡಿ. ಈಗ ಮಾಮನಿಗೆ ಹೋಗಬೇಕು, ಹಾಗಾಗಿ ನೋಡಿ ಕಾರಲ್ಲಿ ಬಂದ್ವಿ ಅವ್ರ ಊರಿಗೆ. ಈಗ ಹೆಣ್ಣು ಕೊಟ್ಟಿದ್ದೀವಲ್ಲ, ಅವ್ರ ಊರಿಗೆ ಬಂದಿದ್ದೀವಿ ಎಲ್ಲ ತೊಗೊಂಡು ಸಾಮಾನನ್ನು. ಮಾಮನೆ ಮಾಡೋದು ಅವತ್ತೇ ಇತ್ತು. ಮಾಮನೆ ಅಂದರೆ ಹೆಣ್ಣನ್ನು ಮನೆ ತುಂಬಿಸ್ಕೊಳ್ಳೋದು. ಹೆಣ್ಣು ಅಲ್ಲಿ ನಿಂತಿದ್ದಾರಲ್ಲ ಅವರೇ ನೋಡಿ, ನೋಡ್ತಿದ್ದಾರಲ್ಲ ಅವರೇ ಹೆಣ್ಣು. ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಫ್ರೆಂಡ್ಸ್ ನಮ್ಮ ಮೈದುನ ಮಗಳು. ಬಟ್ಟು ವೀಡಿಯೋಗೆ ಅಷ್ಟೊಂದು ಬರಲ್ಲ ಅವರು, ಯಾಕಂದರೆ ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಗೊತ್ತು ಅವರಿಗೆ. ಹಂಗಾಗಿ ನೋಡಿ, ಇದು ಆಂಜನೇಯ ದೇವಸ್ಥಾನ, ಅಲ್ಲೇ ಅವ್ರ ಊರಲ್ಲೇ ಬಂದಿದ್ದೀವಿ, ಎಲ್ಲ ಅಲ್ಲೇ ಇದ್ದೀವಿ. ಆಮೇಲೆ ಅವರು ಬರಬೇಕಲ್ವ, ಗಂಡಿನ ಕಡೆಯವರು ಬಂದು ನಮ್ಮನ್ನು ಎದುರುಕೊಂಡ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಟ್ಯಾಕ್ಟ್ರಿಲಿ ಮೆರವಣಿಗೆ ಮಾಡಿದರು ಫ್ರೆಂಡ್ಸ್, ತೋರಿಸ್ತೀನಿ. ಮೆರವಣಿಗೆ ಮಾಡಿದ್ದೇನು ಹಾಕಿಲ್ಲ ವೀಡಿಯೋಸು, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನೋಡಿ, ಅವರು ಪಟಾಕಿ ಹೊಡೆದ್ರು ಸಂತೋಷಕ್ಕೆ. ನೋಡಿ, ಟ್ಯಾಕ್ಟ್ರಲ್ಲಿ ಈಗ ಕೂರಿಸ್ತಾರೆ ಗಂಡು ಹೆಣ್ಣು. ನೋಡಿ, ಕೂತಿದ್ದಾರೆ. ಊರು ತುಂಬ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್ ಗಂಡು ಹೆಣ್ಣನ್ನು. ಇವತ್ತಿನ ಈ ಮದುವೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊತಾ ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Thank you so much.